ಮಕ್ಕಳೇ, ಡಿಸೆಂಬರ್ ಮೂರನೇ ವಾರ ಯಾವ್ದ ಹೇಳ್ರಿ? ಈಗ ನಾವು ಆಕಾರ ಬಗ್ಗೆ ನೋಡೋಣ. ಈಗ ಇದನ್ನ ಯಾವ್ದು ಆಕಾರ ಅದ? ವೃತ್ತಾಕಾರ. ಇದ ಹೇಳ್ರಿ? ಕಿತ್ತಳೆ ಬಣ್ಣ. ಇದನ್ನ ಯಾವ್ದು ಆಕಾರ ಅದ? ಚೌಕಾಕಾರ. ಇದ್ರದ್ದು ಬಣ್ಣ ಯಾವ್ದು ಹೇಳ್ರಿ? ಹಸಿರು ಬಣ್ಣ. ಮಕ್ಕಳ, ಇದ್ರದ್ದು ಬಣ್ಣ ಯಾವ್ದ ಹೇಳ್ರಿ? ಕೆಂಪು ಬಣ್ಣ. ಇದು ಕೆಂಪು ಬಣ್ಣದ ಏನದ ಆಕಾರ? ತ್ರಿಭುಜಾಕಾರ. ಯಾವ್ದು ಆಕಾರ ಅದ ಹೇಳ್ರಿ? ಆಯತ ಆಕಾರ. ಈ ಆಕಾರದ ಬಣ್ಣ ಯಾವ್ದ ಹೇಳ್ರಿ? ನೀಲಿ ಬಣ್ಣ. Very good. ಇದನ್ನ ಯಾವ್ದು ಆಕಾರ ಅದ ಹೇಳ್ರಿ? ಇದ್ರ ಬಣ್ಣ ಯಾವ್ದ ಹೇಳ್ರಿ? ಬಿಳಿ ಬಣ್ಣ. ಇದನ್ನ ಯಾವ್ದು ಆಕಾರ ಅದ? ಅರ್ಧ ಚಂದ್ರಾಕಾರ. ಇದ್ರದ್ದು ಬಣ್ಣ ಯಾವ್ದ ಹೇಳ್ರಿ? ಬಿಳಿ ಬಣ್ಣ. Very good. ಇದನ್ನ ಯಾವ್ದು ಆಕಾರ ಅದ ಹೇಳ್ರಿ? ಇದು ವೃತ್ತಾಕಾರ. ಹ್ಮ್ ಇದನ್ನ ಯಾವ್ದ ಹೇಳ್ರಿ ಆಕಾರ? ತ್ರಿಭುಜಾಕಾರ. ಹ್ಮ್, ಇದನ್ನ ಯಾವ್ದು ಆಕಾರ ಅದ ಹೇಳ್ರಿ? ಆಯತ ಆಕಾರ. ಇದನ್ನ ಯಾವ್ದು ಆಕಾರ ಅದ? ಚೌಕಾಕಾರ. ಆಕಾರ ಬಗ್ಗೆ ಗೊತ್ತಾಯ್ತಾ ಮಕ್ಕಳೇ ಎಲ್ಲರಿಗೆ? ಒಂದ್ಸರ್ತಿ ಎಲ್ಲರೂ ಚಪ್ಪಾಳೆ ಹಾಕ್ರಿ.